ಇವತ್ತಿನ ದಿನ ಇಲ್ಲಿ ಜೆ ಎಸ್ ಎಸ್ ಹಾಸ್ಪಿಟ್ಲಲ್ಲಿ ವ್ಯಾಕ್ಸಿನೇಷನ್ ಡ್ರೈವ್ಗೆ ಚಾಲನೆ ಕೊಡೋಕ್ಕೆ ತುಂಬ ಸಂತೋಷ. ಹಿಂದೆ ನೂರು ವರ್ಷದ ಹಿಂದೆ, ತುಂಬ ಹಿಂದೆ, ಎಷ್ಟೋ ವರ್ಷ ನಿಮಗೆಲ್ಲ ಗೊತ್ತಿದೆ, ನಾನು ತಿರ್ಗಾ ಹೇಳಲ್ಲ. ಆವಾಗ ಕೂಡ ಈ ಥರ ವ್ಯಾಕ್ಸಿನೇಷನ್ ಕೊಡೋ ಸಂದರ್ಭ ಬಂದಿತ್ತು. ನಮ್ಮ ಮನೆ ತಂದವ್ರು ಮುಂದೆ ನಿಂತ್ಕೊಂಡು ಮಾಡಿದರು. ಇವತ್ತು ನಾನು ತಗೋತಾ ಇಲ್ಲ, ನಾನು ಆ ಕ್ಯಾಟಗರಿಗೆ ಇನ್ನೂ ಬಂದಿಲ್ಲ. ಸೊ ಮುಂದೆ ಅವಾಗ ನನ್ನ ಟ ಇದು ಬಂದಾಗ ರಿಜಿಸ್ಟರ್ ಮಾಡ್ಕೊಂಡಾಗ ನಾನು ತಗೋತೀನಿ. ಇವತ್ತು ಇಲ್ಲಿ ಇವ್ರಿಗೆ ಚಾಲನೆ ಕೊಡಿ ಅಂತ ಬಂದು ಹೇಳಿದರು. ಅದಕ್ಕೆ ಚಾಲನೆ ಕೊಟ್ಟು ಮತ್ತೆ ಯಾರು ಭಯ ಬೀಳೋ ಅವಶ್ಯಕತೆ ಇಲ್ಲ. ಯಾಕೆ ಈಗ ಸುಮಾರು ಜನ ತಗೊಂಡಿರೋರ ಜೊತೆಗೆ ನಾನು ಮಾತಾಡಿದ್ದೀನಿ, ಅದು ಭಯ ಬೀಳೋ ಅಂಥದ್ದು ಏನಿಲ್ಲ, ಏನೋ ಅಂಥ ಸೈಡ್ ಎಫೆಕ್ಟ್ಸ್ ಏನು ಇರಲ್ಲ ಅಂತ ಹೇಳ್ತಾರೆ. ಎಲ್ಲೋ ಬಂದರೆ ಒಂದು ಸ್ವಲ್ಪ ನೋವಿರ್ಬೋದು, ಒಂದು ಸ್ವಲ್ಪ ಸ್ಲೈಟ್ ಫೀವರ್ ಬರ್ಬೋದು ಅಂತ ಹೇಳಿದ್ದಾರೆ. ಇಲ್ಲೇ ಒಂದರು ಇಬ್ಬರು ಏನೂ ಆಗೇ ಇಲ್ಲ ಅಂತ ಕೂಡ ಹೇಳಿದ್ರು. ಯಾವ ಥರ ರಿಯಾಕ್ಷನ್ ಇಲ್ಲ, ಜ್ವರನೂ ಬಂದಿಲ್ಲ, ಏನಿಲ್ಲ ಅಂತ. ಇದೇನಂದರೆ ತೊಂದರೆ ಆಗೋದನ್ನು ಕಡಿಮೆ ಮಾಡೋದಕ್ಕೆ ಅಂತ ಕೊಡ್ತಾ ಇರೋದ್ರಿಂದ ತಗೊಳ್ಳೋದ್ರಲ್ಲಿ ಏನೂ ತೊಂದರೆ ಆಗಲ್ಲ ಅಂತ. ನಾನು ಡಾಕ್ಟ್ರಲ್ಲ, ಆದ್ರೂ ಡಾಕ್ಟ್ರ್ ಅಡ್ವೈಸ್ ತೊಗೊಂಡು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಬೇಗ ಈ ಕರೋನಾ ಮುಕ್ತ ಆಗಲಿ.
ಈಗ ಇದು ಇದಕ್ಕೆ ಫೇಸ್ ಟು ಅಂತ ಹೇಳ್ತಾರೆ. ಇದರಲ್ಲಿ ಅರವತ್ತು ಮತ್ತು ಅದಕ್ಕಿಂತ ಜಾಸ್ತಿ ಇರೋ ಎಲ್ಲ ನಮ್ಮ ನಾಗರಿಕರಿಗೆ ರಿಜಿಸ್ಟರ್ ಮಾಡ್ಕೊಳ್ಬೋದು. ಅಥವಾ ನಲವತ್ತೈದರಿಂದ ಐವತ್ತೊಂಬತ್ತು ವರ್ಷದ ಕೋಮಾರ್ಬಿಡ್ ಅಂದರೆ ಹೈಪರ್ ಇದು ಬ್ಲಡ್ ಪ್ರೆಷರ್ ಇರ್ತದೆ, ಡಯಾಬಿಟಿಸ್, ಶುಗರ್ ಇರ್ತದೆ, ಬೇರೆ ಬೇರೆ ಕಾಯಿಲೆಗಳು, ಕ್ರಾನಿಕ್ ಡಿಸೀಸ್ ಇರ್ತದೆ, ಅಂಥವ್ರು ಕೂಡ ಮಾಡ್ಕೊಳ್ಬೋದು ಅಂತ ಹೇಳಿದ್ದಾರೆ. ಎರಡು ಥರ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು. ಒಂದು ಜ ಸ್ವಲ್ಪ ಕಂಪ್ಯೂಟರ್ದು ಎಲ್ಲ ಒಂದು ಅಭ್ಯಾಸ ಇದ್ದವರು ಕೋವಿನ್ ಟೂ ಅಂತ ಹೊಸದಾಗಿ ಬಂದಿದೆ, ಆ್ಯಪ್ ಬಂದಿದೆ, ಅದ್ರ ಥ್ರೂ ನೀವು ರಿಜಿಸ್ಟರ್ ಮಾಡ್ಕೋಬೋದು. ನಿಮ್ಮ ಫಸ್ಟ್ ಮೊಬೈಲ್ ನಂಬರ್ ಕೊಡಬೇಕಾಗತ್ತೆ, ಅದಾದಮೇಲೆ ನೆಕ್ಸ್ಟ್ ಎಲ್ಲ ನೀವು ರಿಜಿಸ್ಟರ್ ಮಾಡ್ಕೊಳ್ಬೋದು. ಅದಿಲ್ಲದೆ ಹೋದರೆ ನಿಮಗೇನೋ ತೊಂದರೆ ಆದರೆ ಡೈರೆಕ್ಟಾಗಿ ಆಸ್ಪತ್ರೆಗೆ ಬರ್ಬೋದು with some government identity, Aadhaar card, passport, licence, PAN card ಇದು ತೊಗೊಂಡು ಬಂದರೆ ಅದು ಮಾಡ್ಬೋದು. ನಾನು ಯಾಕೆ ಭಾಳ ಎಂಫಸೈಸ್ ಕೊಡ್ತಾ ಇದ್ದೀವಿ, ಗೌರ್ಮೆಂಟ್ ಸರ್ಕಾರ ಕೂಡ ಭಾಳ ಹೇಳ್ತಾ ಇದೆ. ನನಗೆ ನಾನೀಗ ಅರವತ್ತೇಳು ವರ್ಷ, ನಾನಾಗಲೇ ಕ್ಲಿನಿಕಲ್ ಟ್ರಯಲ್ ಐದು ವರ್ ಐದು ತಿಂಗಳ ಮುಂಚೆ ತೊಗೊಂಡು ಆಯಿತು. ನಾನು ಕ್ಲಿನಿಕಲ್ ಟ್ರಯಲ್ ಫಸ್ಟ್ ಐವತ್ತು ಜನಕ್ಕೆ ಕೊಟ್ಟಿದ್ರಲ್ಲ, ಆವಾಗ ನಾನು ತೊಗೊಂಡಿದ್ದೀನಿ. ಸೊ ಹೆದರಿಕೆಗೆ ಯಾವುದೇ ಕಾರಣನೂ ಇಲ್ಲ. ಬರೀ ಬೇರೆ ಬೇರೆ ವಿಷಯಗಳಿಂದ ಅನ್ಆಥರೈಸ್ ಸೋರ್ಸಸ್ಸಿಂದ ಇನ್ಫಾರ್ಮೇಷನ್ ತೊಗೊಂಡು ಜನ ಹೆದರ್ಕೊಳ್ತಾ ಇದ್ದಾರೆ, ಅದು ತಪ್ಪದು.